ಅಂಗಡಿಗೆ ತೆರಳುತ್ತಿದ್ದ ವೇಳೆ ಎದುರಿಗೆ ಬಂದ ಕಾಡಾನೆ, ಕಾಡಾನೆಯಿಂದ ತಪ್ಪಿಸಿಕೊಳ್ಳುವ ವೇಳೆ ಬಿದ್ದು ಗಾಯ. ಮೂವತ್ತೈದು ವರ್ಷದ ನಾಗೇಶ್ ಗಾಯಗೊಂಡ ವ್ಯಕ್ತಿ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಉದೇವಾರ ಗ್ರಾಮದಲ್ಲಿ ಘಟನೆ. ಕೋಲಾರದಿಂದ ಉದೇವಾರ ಗ್ರಾಮದಲ್ಲಿರುವ ತನ್ನ ಅತ್ತೆಯ ಮನೆಗೆ ಬಂದಿದ್ದ ನಾಗೇಶ್ ಮೊಸರು ತರಲು ಅಂಗಡಿಗೆ ತೆರಳುತ್ತಿದ್ದ ನಾಗೇಶ್ ಈ ವೇಳೆ ದಿಢೀರ್ ರಸ್ತೆಯಲ್ಲಿ ಅಡ್ಡ ಬಂದ ಕಾಡಾನೆ. ಗಾಬರಿಗೊಂಡು ಕಾಡಾನೆಯಿಂದ ತಪ್ಪಿಸಿಕೊಳ್ಳಲು ಹೋಗಿ ಬಿದ್ದ ನಾಗೇಶ್. ಗಾಯಾಳು ನಾಗೇಶ್ಗೆ ಸಕಲೇಶಪುರ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ರವಾನೆ. ಆಸ್ಪತ್ರೆಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಭೇಟಿ. ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ನೋಡಿದ್ರ ಈ ಒಬ್ಬನ ತೋಟನ? ಅವ್ನು ಬರ್ಲಿಲ್ಲ ಕಾಂಪನ್ಸೇಷನ್ಗೆ, ಹೋಗಲ್ಲ ಕೋಕಿಲ್ಲ ಅಂತ ಅವ್ನು ಇನ್ನೂ ಬಂದಿಲ್ಲ, ಅವ್ನಿಗೆ ಗೊತ್ತಿರ್ಲಿಲ್ಲ.
ಓಕೆ ಓಕೆ
ಅವ್ನು ಯಾಕೆ ಹೋಗಲ್ಲ ಅಂತಂದ್ರೆ, ಹೋದಷ್ಟೇ ನನಗೇನು ಸಿಕ್ಕಿಲ್ಲ, ಈ ವರ್ಷದ ಏನು ಸಿಕ್ಕುತ್ತೆ?
ಹೇಳಿ, ನಾನೇ ಹೇಳ್ತಾ ಇಲ್ವಾ?
ಅಣ್ಣ ಅವ್ರು ಕೇಳೋಣ.
ಏನ್ ಹೇಳ್ತೀರಾ ಹೇಳಿ.
ಒಂದು ತಿಂಗಳಿಂದಲೂ ಬರ್ತಾ ಇದಾವೆ, ನಲ್ವತ್ತು ಆನೆ ಇದಾವೆ.
ತಿಂಗಳಿಂದ ಆನೆ ಇದಾವೆ, ಮೂವತ್ತೈದರಿಂದ ನಲ್ವತ್ತು ಆನೆ ಇದಾವೆ. ಒಂದೊಂದು ಎಕರೆನಲ್ಲಿ ಸಾವಿರದ ಇನ್ನೂರು ಗಿಡ ಇರ್ತವೆ. ಐದೈದು ಆರಾರು ಎಕರೆನ ಹಾಳು ಮಾಡಿದಾವೆ. ನಾವು ಫೋನ್ ಮಾಡಿದ್ರೆ ಯಾರೋ ಹುಡುಗರನ್ನ ಕಳಿಸ್ತಾರೆ. ಅವ್ರ ಹತ್ರ ಒಂದು ಸತ್ತ ಸತ್ತರ್ ಮೂಗ್ ಕುಯ್ಯ ಅಂತ ಚಾಕಿಲ್ಲ, ಒಂದು ಇದೇನಿಲ್ಲ, ಗನ್ ಇಲ್ಲ, ಏನೂ ಇಲ್ಲ.
ಒಂದ್ ಏನೂ ಇಲ್ಲ, ಚಾಕಿಲ್ಲ, ಒಂದ್ ಗನ್ ಇಲ್ಲ, ಏ ಪಟಾಕಿ ಇಲ್ಲ, ಏನೂ ಇಲ್ಲ.
ಅವ್ರು ಏನ್ ಮಾಡ್ತಾರೆ? ಅವರು ಇವ್ರು ಏನು ಕೇಳಿದ್ರೆ ಅವ್ರಿಗೆ ಹೇಳ್ತಾರೆ, ಇವ್ರಿಗೆ ಹೇಳ್ತಾರೆ ಅಂತಾರೆ. ಇವ್ರು ಮಾಡ್ಬೋದು, ಇವ್ರು ಕೇಳ್ಬಿಟ್ರೆ ಏನು ಹೇಳಲ್ಲ. ನಾವು ಹೈಯರ್ ಆಫೀಸರ್ ಕೇಳ್ತಾರೆ. ನಾವು ಬೆಳಗ್ಗಿಂದ ಹೈಯರ್ ಆಫೀಸರ್ಗೆ ಫೋನ್ ಮಾಡ್ತಿದೀವಿ, ನಾವು ಬಿಸಿ ಇದ್ದೇನೆ ಸರ್. ಇಡೀ ಡಿಸ್ಟಿಕ್ ಅಲ್ಲಿ ಐವತ್ತು ಆನೆ ಕ ಬಿದ್ದಿದಾವೆ ಅಂದ್ರೆ ಐವತ್ತು ಆನೆ ನೋಡೋ ಅಂತ ಜವಾಬ್ದಾರಿ ಇಲ್ಲ ಇವರಿಗೆ. ಊರ್ನ ಹಾಳು ಮಾಡ್ತಾ ಇದೆ
ಯಾವುದು ಬೇಡ ಸರ್, ನಾ ಹೇಳ್ತಾ ಇರೋದು ಮೂವತ್ತಾನೆ ಬಂದು ವಾರ ಆಯ್ತು.
ಅವ್ರ ಜೊತೆ ಫಾರೆಸ್ಟರ್ ಒಬ್ರು ಇಲ್ಲ, ಬರೀ ಅವ್ರ ಇದ್ರಲ್ಲಿ ಇದ್ದಾರೆ ಮಾತ್ರ ಬರ್ತಾ ಇದ್ದಾರೆ.
ತಳಿ ಅಲ್ಲಲ್ಲ, ಮೂವತ್ತಾನೆ ಬಂದು ವಾರ ಆಯ್ತು. ಯಾರು ಹೈಯರ್ ಆಫೀಸರ್ ಬಂದು ಏನ್ ಮಾಡಿದಾರೆ ಕೇಳಿ ಸರ್.
ಅದ್ರಲ್ಲಿ ಸರ್,
ಹೈಯರ್ ತೋಟದಲ್ಲಿ ಹತ್ತು ಎಕರೆ ತೋಟ ಹಾಳು ಮಾಡಿದ್ದಾರೆ. ಇವ್ರಿಗೆ ಫೋನ್ ಮಾಡಿಲ್ಲ, ತಿಳಿಸಲ್ಲ ಕೇಳಿ. ಇವ್ರು ಹುಡುಗರು ಬರ್ತಾರೆ, ಹೆದರಬೇಡಿ, ಪಟಾಕಿ ಹೊಡಿಸ್ಬೇಡಿ, ಗಲ ಗಾಬರಿ ಆಗ್ತವೆ, ಸುಮ್ಮನೆ ಇರಿ, ಬೆಳಿಗ್ಗೆ ಹೋಗ್ತಾರೆ, ಬೆಳಿಗ್ಗೆ ಓಡಿಸ್ತೀವಿ. ಬಾಕಿ ಹೈಯರ್ ಆಫೀಸರ್ ಯಾರು ಬಂದರೆ ನೀವು ಬಂದಿರ ಸರ್ ನಮ್ಮಿಂದ ಒಂದು ವಾರದಿಂದ?
ನೋಡಿ ಸರ್. ಈಗ ನೀವೇನಾರು ಒಂದು ಮರ ಕಡಿದ್ರೆ ಬೆಂಗಳೂರು
ಹಾಂ, ಇವ ನೀವು ಒಂದು ವಾರ
ಇದ್ರಲ್ಲಿ ಇರೋದು ನಮ್ದು ನಿಮ್ದು ಸಂಘರ್ಷ, ಆನೆಗಳ್ದೆಲ್ಲ ಸಂಘರ್ಷ, ನಮ್ದು ನಿಮ್ದು ಸಂಘರ್ಷ ಈಗಿರೋದು.
ಇರಿ ಸರ್, ಈಗ ಈಗ ಸರ್, ಈಗ ಒಂದು ಕೆಲಸ ಮಾಡಿ, ನೀವು ಬಂದು ದುಡ್ಡು ಕೊಟ್ಟು ಫಾರೆಸ್ಟ್ ಕೊಡಿ, ನಮ್ಮ ತೋಟದ ಕೆಲಸ ನಾವು ಮಾಡ್ಕೋತೀವಿ. ಬರೋ ಸಾಲ ಮಾಡಿದ್ದೀವಿ, ಅದು ಕಾಫಿ ಎಲ್ಲ ಕುಯ್ಬೇಕು, ಮೆಣಸು ಕುಯ್ಬೇಕು, ನೀವು ಸೆಕ್ಯೂರಿಟಿ ಕೊಡಿ, ನಮ್ಮ ಲೇಬರ್ಗಳನ್ನೆಲ್ಲ ಕರ್ಕೊ ಹೋಗ್ತೀವಿ, ಅವ್ರಿಗೆ ಕರ್ಕೋಗಿ ನೀವು ಸಾಯಂಕಾಲ ಮಾಡ್ತೀವಿ.
ಕಮ್ಮಿ ಮಾಡಿ ಕೆಲಸ ಮಾಡೋ ಕೊಡಿ, ಇಲ್ಲ ಇರಿ, ನೀವುಗಳು ಯಾರು ಸೆಕ್ಯೂರಿಟಿ ಮನೆ ಬೇಕಾ, ಏನ್ ಬೇಕು ಕೊಡ್ತೀವಿ, ನೀರು ಬೇಕಾ, ಕರೆಂಟ್ ಬೇಕಾ ಕೊಡ್ತೀವಿ.
ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಬನ್ನಿ, ಮೂರು ಗಂಟೆ ಹೋಗಿ, ಅಷ್ಟೇ. ಏನ್ ಬೇಕಾದ್ರೂ ನಾವು ಕೊಡ್ತೀವಿ,
ಇರಿ, ನೀವು ಇರಿ, ನೀವು ನೀವೊಬ್ರು ಸೀನಿಯರ್ ಇರಿ, ನಿಮ್ಮಲ್ಲಿ ಇರಿ, ನಮಗೆ ಸೆಕ್ಯೂರಿಟಿ ಕೊಡಿ.
ಎಲ್ಲ ಕೊಡ್ತೀವಿ. ನಾವು ವರ್ಷ ವರ್ಷ ಎಲ್ಲ ಸಾಲ ಮಾಡಿರ್ತೀವಿ.
ಆನೆ ಹಿಡೀರಿ, ಆನೆ
ನಿಮ್ ಡಿ ಸಿ ಎಫ್ ಕರ್ಸಿ, ನಾವು ಡಿ ಎಫ್ ಬರ್ಬೇಕು, ಬರ್ತಾರೆ, ಫೋನ್ ತಾಳ್ಮೆ ಏನು
ಇಲ್ಲ, ಡಿ ಎಫ್ ಬರ್ತಾರಂತೆ, ಬರ್ತಾರೆ ಈಗ. ಅಲ್ಲಿ ತನಕ ನೀವು ತಾಳ್ಮೆಗೆ ಸುಮ್ಮನೆ ಕೂತ್ಕೊಳ್ಳಿ, ಊಟ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಇನ್ನೇನಿಲ್ಲ.
ಬರ್ತಾರೆ. ಈಗ ನಾನು ನೀವು ನಿಮಗೆ ಕರ್ಸಕ್ ಆಗ್ತಲ್ವಾ, ನಾವು ಕರೆಸ್ತೀವಿ.
ನಾವು ಕರೆಸ್ತಾ ಇದೀವಿ, ಬರ್ತಾರೆ.
ನೀವು ಬೇಡ, ನಿಮ್ ಕೈಲಿ ಹಾಕಲ್ಲ ತಾನೆ.
ಎಮ್ ಎಲ್ ಎನು ಬರ್ತಾ ಇದಾರೆ,
ನೋಡಿ, ನಿಮ್ಮದು ಸ್ಟ್ಯಾಂಡರ್ಡ್ ಇಲ್ಲೇ ಗೊತ್ತಾಗ್ತಿದೆ. ಏನ್ ಮಾಡಕ್ ಏನಲ್ವಾ ನಿಮ್ಗೆ? ತೋಟ ಹಾಳು ಮಾಡೋಕಲ್ವಾ? ಏನ್ ಮಾಡ್ತೀರಾ? ನಿಮ್ದು ಏನ್ ಕೆಲಸ ಗೌರ್ಮೆಂಟ್ದು? ಫಾರ ಒಂದ್ ನಿಮಿಷ ಸರ್, ನಿಮ್ ಫಾರೆಸ್ಟ್ ಅಲ್ಲಿ ಆನೆ ತಿನ್ನಂತ ಬಿದಿರು ಬೆಳೆಯಲ್ಲ, ಹಲಸು ಬೆಳೆಯಲ್ಲ, ಬಾಳೆ ಬೆಳೆಯಲ್ಲ, ಹುಲ್ಲು ಬೆಳೆಯಲ್ಲ, ಒಂದು ಕೆರೆ ಇಲ್ಲ. ಆನೆಗಳು ಯಾಕೆ ಬರ್ತವೆ ನಮ್ಮಲ್ಲಿ ಸಮೃದ್ಧಿ?
ಇಲ್ಲ, ಬರೀ ಆನೆ ಬಂತು ಆನೆ ಬಂತು ಅನ್ಕೊಂಡು ನಮಗೆ ಕೆಲಸನೇ ಇಲ್ಲ.
ಮನೆ ಸೆಕ್ಯೂರಿಟಿ ಎಷ್ಟು ಕೊಟ್ಟಿದ್ದಾರೆ ಅಷ್ಟೇ.
ನಾವು ಹೊಟ್ಟೆ ತಿನ್ನೋದು ಬೇಡವಾ?
ಸಂಘ ಪಂಗ ಬಡವರು ನಾವು ಸಂಘ ಪಂಗ ಮಾಡ್ಕೊಂಡಿವಲ್ಲ, ನಾವ್ ಎಲ್ಲಿಗೆ
ನಾವು ಸಂಘ ಗಿಂಗ ಮಾಡೋದು ಬೇಡವಾ?
ಅಲ್ಲ ಸರ್, ಬೆಳಗ್ಗೆ ಎದ್ದು ಅವ್ರ ಮಕ್ಳು ಸ್ಕೂಲಿಗೆ ಕಳ್ಸ್ಬೇಡವಾ?
ಹೋಗೋಣ? ಮನೇಲಿ ಇರಕ್ ಆಗ್ತೈತಾ? ಕೂಲಿ ಮಾಡೋರ್ ಮನೇಲಿ ಇರಕ್
ಮಾಡ್ಬೇಡ ನೀವು.
ಈ ಅಲ್ಲ, ಹೋಗಿ ಏನಾಗಿದೆ ಅಂತ ಬಂದು ನೋಡಿದ್ರೆ ಸೆಕ್ಯೂರಿಟಿ ನಮಗೆ ಮಿನಿಸ್ಟರ್.
ಸಣ್ಣವು ಮಕ್ಕಳು ಸಾಕ್ಬೇಕು, ಏನ್ ಮಾಡೋದು?